ಮಧ್ಯಪ್ರದೇಶದ BJP ಸಚಿವ ಸೇನಾಧಿಕಾರಿ ಸೋಫಿಯಾ ಖುರೇಶಿ ವಿರುದ್ಧ ಅವಹೇಳನಕಾರಿ ಮಾತಾಡಿದ ಬೆನ್ನಿಗೆ RSS ನ ಹಿರಿಯ ನಾಯಕ ನೇರವಾಗಿ Supreme Court ವಿರುದ್ಧವೇ ಆರೋಪ ಮಾಡಿರುವ ವಿಷಯ ಬೆಳಕಿಗೆ ಬಂದಿದೆ. ಇಡೀ ದೇಶ ಪಹಲ್ಗಾಮ್ ಭಯೋತ್ಪಾದಕ ದಾಳಿ ಹಾಗೂ ಆ ಬಳಿಕದ ಭಾರತ ಪಾಕ್ ನಡುವಿನ ಸಂಘರ್ಷದ ಕುರಿತು ಕಳವಳದಲ್ಲಿರುವಾಗಲೇ RSS ಮುಖಂಡ ಅದಕ್ಕೆಲ್ಲ Supreme Court ಕಾರಣ ಅಂತ ಹೇಳ್ಬಿಟ್ಟಿದ್ದಾರೆ. ಜಮ್ಮು ಕಾಶ್ಮೀರದಲ್ಲಿನ ಅತಿ ಕೆಟ್ಟ ಸ್ಥಿತಿ ಮತ್ತು ಪಹಲ್ಗಾಮ್ ದಾಳಿಗೆ Supreme Court ಕೂಡ ಹೊಣೆಯಾಗಿದೆ ಅಂತ RSS ನ ಹಿರಿಯ ನಾಯಕ J Nandakumar ಹೇಳಿದ್ದಾರೆ. ಇದು ತೀವ್ರ ವಿವಾದಕ್ಕೆ ಕಾರಣವಾಗಿದೆ. ಕೇರಳದ ತಿರುವನಂತಪುರಂನ ಅನಂತಪುರಿಯಲ್ಲಿ ನಡೆದ ಹಿಂದೂ ಮಹಾಸಮ್ಮೇಳನದಲ್ಲಿ ಮಾತನಾಡಿದ ಅವರು ಈ ವಿವಾದಾತ್ಮಕ ಹೇಳಿಕೆ ನೀಡಿದ್ದಾರೆ. ಜಮ್ಮು ಕಾಶ್ಮೀರದಲ್ಲಿ Supreme Court ನಿರ್ದೇಶನದಂತೆ ಕೇಂದ್ರ ಸರ್ಕಾರ ಚುನಾವಣೆಗಳನ್ನ ನಡೆಸಿತು, ಅದಲ್ಲಿ ಭಯೋತ್ಪಾದನೆಯನ್ನ ಬೆಂಬಲಿಸುವ ಸರ್ಕಾರ ಬರೋಕೆ ಕಾರಣವಾಯಿತು ಅಂತ ನಂದಕುಮಾರ್ ಹೇಳಿದ್ದಾರೆ. ಇದೇ ವೇಳೆ ನಂದಕುಮಾರ್ Supreme Court ನ್ಯಾಯಾಧೀಶರ ವಿರುದ್ಧವೂ ಮಾತಾಡಿದ್ದಾರೆ. ಅವರು ಇನ್ನೂ ಅಂತಹ ಸ್ಥಾನದಲ್ಲೇ ಇದ್ದಾರೆ. ಅಧಿಕಾರದಲ್ಲಿ ಕುಳಿತಿರುವ ಅವರು ತಮ್ಮ ಮಕ್ಕಳು, ಅಳಿಯಂದಿರು, ಸಂಬಂಧಿಕರು ಮತ್ತು ಮನೆಯ ಸಿಬ್ಬಂದಿಯನ್ನು ಕೂಡ ನ್ಯಾಯಾಧೀಶರನ್ನಾಗಿ ನೇಮಿಸೋಕೆ ಅನುಕೂಲವಾಗುವಂತೆ ಸಂಪೂರ್ಣ ವ್ಯವಸ್ಥೆಯನ್ನು ರೂಪಿಸುವ ಮಟ್ಟಕ್ಕೆ ಹೋಗಿದ್ದಾರೆ ಅಂತ ನಂದಕುಮಾರ್ ಗಂಭೀರ ಆರೋಪ ಮಾಡಿದ್ದಾರೆ. ಪಹಲ್ಗಾಮ್ ಭಯೋತ್ಪಾದಕ ದಾಳಿಗೆ Supreme Court ಕಾರಣ ಅಂತ ಆಪಾದಿಸಿರುವ ಅವರ ಹೇಳಿಕೆಯ ಮುಖ್ಯ ಭಾಗ ಹೀಗಿದೆ. ನಾವು ಯಾಕೆ ವಿಫಲರಾಗ್ತಿದ್ದೀವಿ ಅಂತಂದ್ರೆ ನಾವು ಕೆಲ ವಿಷಯಗಳನ್ನ ಸ್ಪಷ್ಟವಾಗಿ ಹೇಳ್ತಿಲ್ಲ. ಸತ್ಯವನ್ನ ಸ್ಪಷ್ಟವಾಗಿ ಹೇಳೋದ್ರಲ್ಲಿ ಯಾವ ಅಪಾಯ ಇದೆ ಅಂತ ಪ್ರಶ್ನೆ ಮಾಡಿದ್ದಾರೆ. ವಾಸ್ತವವಾಗಿ ಈ ಪಹಲ್ಗಾಮ್ ದಾಳಿಯ ಹಿಂದೆ ಮತ್ತು ಜಮ್ಮು ಮತ್ತು ಕಾಶ್ಮೀರದಲ್ಲಿ ಪರಿಸ್ಥಿತಿ ಹದಗೆಡ್ತಿರೋದ್ರಲ್ಲಿ Supreme Court ಹೊಣೆಗಾರಿಕೆಯೂ ಇದೆ ಅಲ್ವಾ ಅಂತ ಅವರು ಪ್ರಶ್ನೆ ಮಾಡಿದ್ದಾರೆ. ಅದನ್ನ ಹೇಳೋದ್ರಲ್ಲಿ ಯಾವುದೇ ತಪ್ಪಿಲ್ಲ. Supreme Court ನನ್ನನ್ನ ಶಿಕ್ಷಿಸಿದ್ರೂ ನಾನದರ ಬಗ್ಗೆ ಚಿಂತಿಸೋದಿಲ್ಲ ಅಂತ ಹೇಳಿದ್ದಾರೆ. 370ನೇ ವಿಧಿಯನ್ನು ರದ್ದುಗೊಳಿಸುವ ನಿರ್ಧಾರ ಅಸಂವಿಧಾನಿಕ ಆಗಿರಲಿಲ್ಲ. ಅದನ್ನ ಸಂವಿಧಾನದ ಪ್ರಕಾರ ತೆಗೆದುಕೊಳ್ಳಲಾಗಿದೆ. ಚುನಾಯಿತ ಸಂಸತ್ ಸದಸ್ಯರು ಮತ ಚಲಾಯಿಸುವ ಮೂಲಕ ಅದನ್ನ ಅಂಗೀಕರಿಸಿದ್ರು. ಅದನ್ನ ಅಂಗೀಕರಿಸುವ ನಿರ್ಧಾರ ತೆಗೆದುಕೊಂಡ ಸರ್ಕಾರಕ್ಕೆ Supreme Court ನಿರ್ದೇಶನ ನೀಡಿತು. ಕಳೆದ ಸೆಪ್ಟೆಂಬರ್ ಮೊದಲು ಚುನಾವಣೆಗಳನ್ನ ನಡೆಸಬೇಕು ಅಂತ ಹೇಳ್ತು ಅಂತ ನಂದಕುಮಾರ್ ಪ್ರಸ್ತಾಪಿಸಿದ್ರು. ಅವರು ಕೊಲಿಜಿಯಂನ ಚಕ್ರವರ್ತಿಗಳಂತೆ ಕುಳಿತಿದ್ದಾರೆ. ಅವರಿನ್ನೂ ಅಂತಹ ಸ್ಥಾನದಲ್ಲೇ ಇದ್ದಾರೆ. ಅಧಿಕಾರದಲ್ಲಿ ಕುಳಿತಿರುವ ಅವರು ತಮ್ಮ ಮಕ್ಕಳು, ಅಳಿಯಂದಿರು, ಸಂಬಂಧಿಕರು ಮತ್ತು ಮನೆಯ ಸಿಬ್ಬಂದಿಯನ್ನು ಕೂಡ ನ್ಯಾಯಾಧೀಶರನ್ನಾಗಿ ನೇಮಿಸೋಕೆ ಅನುಕೂಲವಾಗುವಂತೆ ಸಂಪೂರ್ಣ ವ್ಯವಸ್ಥೆಯನ್ನು ರೂಪಿಸುವ ಮಟ್ಟಕ್ಕೆ ಹೋಗಿದ್ದಾರೆ ಅಂತ ನಂದಕುಮಾರ್ ಗಂಭೀರ ಆರೋಪ ಮಾಡಿದ್ದಾರೆ. ಅರಮನೆಯಂತಹ ನಿವಾಸಗಳು ಬೇರೆಯವರಿಗೆ ಹೋಗದಂತೆ ನೋಡ್ಕೊಳ್ಳೋಕೆ ಅವರ ಸ್ವಂತ ಮಕ್ಕಳು ನ್ಯಾಯಾಧೀಶರಾಗೋಕೆ ವ್ಯವಸ್ಥೆಗಳನ್ನ ಮಾಡಿಕೊಳ್ಳಲಾಗಿದೆ ಅಂತ ಆರೋಪಿಸಿದ್ದಾರೆ. ತೀರ್ಪುಗಳನ್ನ ಅಲ್ಲಿಂದಲೇ ಬರಿಬಹುದು. ಜಮ್ಮು ಮತ್ತು ಕಾಶ್ಮೀರದಲ್ಲಿ ಪರಿಸ್ಥಿತಿ ಶಾಂತವಾಗಿದೆಯೋ ಇಲ್ವೋ ಅಂತ ಯಾರು ನಿಜವಾಗಿಯೂ ಅರ್ಥ ಮಾಡ್ಕೊಳ್ತಾರೆ ಅಂತ ಪ್ರಶ್ನಿಸಿದ್ದಾರೆ. ಅಲ್ಲಿ ಕೆಲಸ ಮಾಡೋರು ದೆಹಲಿಯ ಸುಪ್ರೀಂ ಕೋರ್ಟ್ನ ಹವಾನಿಯಂತ್ರಿತ ಕೊಠಡಿಗಳಲ್ಲಿ ಕುಳಿತವರ ಅಥವಾ ಮಿಲಿಟರಿ ಸಿಬ್ಬಂದಿನ? ಇದು ಸರಳ ಪ್ರಶ್ನೆ. ಅದನ್ನ ಪರಿಗಣಿಸದೆ ಆದೇಶಗಳನ್ನ ಹೊರಡಿಸಲಾಗ್ತಿದೆ ಅಂತ ಹೇಳಿದ್ದಾರೆ. ಕೇಂದ್ರ ಸರ್ಕಾರ ಪ್ರಜಾಸತ್ತಾತ್ಮಕ ಜವಾಬ್ದಾರಿಯ ಪ್ರಜ್ಞೆ ಹೊಂದಿದೆ. ಆ ಪ್ರಜಾಸತ್ತಾತ್ಮಕ ಪ್ರಜ್ಞೆಯನ್ನ ಮನಸ್ಸಿನಲ್ಲಿಟ್ಟುಕೊಂಡು ಕೇಂದ್ರ ಸರ್ಕಾರ ಅಲ್ಲಿ ಸಂದರ್ಭಗಳು ಇನ್ನೂ ಸೂಕ್ತವಾಗಿಲ್ಲ ಅಂತ ಮನವರಿಕೆ ಮಾಡೋಕೆ ಪ್ರಯತ್ನಿಸಿತು, ಘರ್ಷಣೆ ತಪ್ಪಿಸೋಕೆ ಕಡೆಗೆ ಒಪ್ಕೊಳ್ಬೇಕಾಯ್ತು ಅಂತ ಹೇಳಿದ್ದಾರೆ. ಜಮ್ಮು ಕಾಶ್ಮೀರ ಇನ್ನೂ ಸಂಪೂರ್ಣ ಸ್ಥಿರತೆಯನ್ನ ಕಂಡಿರದ ಸಮಯದಲ್ಲಿ ಭಯೋತ್ಪಾದನೆಯನ್ನ ಬೆಂಬಲಿಸುವ ಸರ್ಕಾರ ಅಲ್ಲಿ ಅಧಿಕಾರಕ್ಕೆ ಬಂದಿದೆ ಅಂತ ನಂದಕುಮಾರ್ ಆರೋಪ ಮಾಡಿದ್ದಾರೆ. ನಂದಕುಮಾರ್ ಅವರ ಈ ಹೇಳಿಕೆಗೆ ವ್ಯಾಪಕ ಆಕ್ರೋಶ ವ್ಯಕ್ತವಾಗಿದೆ. ನಂದಕುಮಾರ್ ವಿರುದ್ಧ ತಕ್ಷಣ ಕಾನೂನು ಪ್ರಕಾರ ಕ್ರಮ ಕೈಗೊಳ್ಳಬೇಕು ಅಂತ ಆಗ್ರಹ ಕೇಳಿಬಂದಿದೆ. ಸಿಪಿಎಂ ರಾಜ್ಯಸಭಾ ಸದಸ್ಯ ಜಾನ್ ಬ್ರಿಟ್ಟಾಸ್ ಅವರು ನಂದಕುಮಾರ್ ಹಾಗೂ ಮಧ್ಯಪ್ರದೇಶದ BJP ಸಚಿವ ವಿಜಯ್ ಶಾ ವಿರುದ್ಧ ತಕ್ಷಣ ಪ್ರಕರಣ ದಾಖಲಿಸಬೇಕು ಅಂತ ಆಗ್ರಹಿಸಿದ್ದಾರೆ. Supreme Court ವಿರುದ್ಧ BJP ಸಂಘ ಪರಿವಾರದ ಮುಖಂಡರು ಮಾತನಾಡ್ತಿರೋದು ಇದೇ ಮೊದಲೇನಲ್ಲ. ಇತ್ತೀಚೆಗೆ ವಕ್ಫ್ ತಿದ್ದುಪಡಿ ಕಾಯ್ದೆ ಬಗ್ಗೆ Supreme Court ವಿಚಾರಣೆಗೆ ಕಿಡಿಕಾರಿದ್ದ BJP ಸಂಸದ ನಿಶಿಕಾಂತ್ ದುಬೆ ದೇಶದಲ್ಲಿ ಆಂತರಿಕ ಯುದ್ಧಕ್ಕೆ Supreme Court ಕಾರಣವಾಗತ್ತೆ ಅಂತ ಹೇಳಿದ್ರು. ಹೀಗೆ ಮಾಡೋದಿದ್ರೆ ಸಂಸತ್ತನ್ನ ಬಂದ್ ಮಾಡಬೇಕಾ ಅಂತಾನೂ ಕೇಳಿದ್ರು. ಈಗ RSS ಮುಖಂಡ ನೇರವಾಗಿಯೇ Supreme Court ವಿರುದ್ಧ ಹೇಳಿಕೆ ನೀಡಿದ್ದಾರೆ. ಭಯೋತ್ಪಾದಕ ದಾಳಿಗೂ ಸುಪ್ರೀಂ ಕೋರ್ಟ್ಗೂ ನಂಟನ್ನ ಕಲ್ಪಿಸಿದ್ದಾರೆ. ಇದಕ್ಕೆ Supreme Court ಹೇಗೆ ಪ್ರತಿಕ್ರಿಯಿಸುತ್ತೆ ಕಾದ್ ನೋಡ್ಬೇಕಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.